ಹೊಳೆನರಸೀಪುರ ಪಟ್ಟಣದ ಸುಭಾಷ್ ವೃತ್ತ ಸಮೀಪದ ಟಿ ನಂಜಪ್ಪ ಕಾಂಪ್ಲೆಕ್ಸ್ ಹತ್ತಿರ ತಾಲೂಕು ಜೈನ ಸಂಘದ ವತಿಯಿಂದ ಕ್ಷಮಾಮೂರ್ತಿ ಶ್ರಮಣ ಭಗವಾನ್ ಮಹಾವೀರ್ ಸ್ವಾಮಿ ಅವರ 2624ನೇ ಜನ್ಮ ಕಲ್ಯಾಣ ಮಹೋತ್ಸವ ಅಂಗವಾಗಿ ಅನ್ನದಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮಹಾವೀರರು ಸತ್ಯವೇ ಮೋಕ್ಷಕ್ಕೆ ಮೊದಲ ದಾರಿಯಾದ್ದರಿಂದ ಸತ್ಯ ಮಾರ್ಗವನ್ನು ಪಾಲಿಸುವುದು ಜೀವನದ ಪರಮ ಉದ್ದೇಶವಾಗಬೇಕು ಎಂದು ಸಲಹೆ ನೀಡುವ ಜೊತೆಗೆ ತನ್ನನ್ನು ತಾನು ಜಯಿಸಿಕೊಳ್ಳುವವನೇ ನಿಜವಾದ ವಿಜೇತ ಎಂದು ಆತ್ಮವಿಶ್ವಾಸ ಹೆಚ್ಚಿಸುವ ತತ್ವವನ್ನು ಬೋಧಿಸಿದ್ದಾರೆ. ದುಃಖಕ್ಕೆ ಮೂಲ ಕಾರಣವಾದ ಭೌತಿಕ ವಸ್ತುಗಳ ಮೇಲಿನ ಬಾಂಧವ್ಯವು ಕಾರಣವಾಗಿದೆ. ಆದ್ದರಿಂದ ಯಾವುದರ ಮೇಲೂ ಅತಿಯಾದ ಆಸೆಯನ್ನು ಇಟ್ಟುಕೊಳ್ಳದೆ ಬದುಕುವುದು ಸಂತೋಷದ ಮಾರ್ಗವಾಗಿದೆ ಎಂದು ಮಹಾವೀರರ ಸಂದೇಶವನ್ನು ಗೌತಮ್ ಜೈನ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇತರರು ನಿಮ್ಮೊಂದಿಗೆ ಹೇಗೆ ವರ್ತಿಸಬೇಕೆಂದು ಬಯಸುವ ರೀತಿಯಲ್ಲಿ ನೀವು ಇತರರ ಜೊತೆ ಅದೇ ರೀತಿ ವರ್ತಿಸಿ ಎಂದು ತಿಳಿಸುವ ಮೂಲಕ ಗೌರವ ಕೊಟ್ಟು ಗೌರವ ಪಡೆಯಿರಿ. ಸರಿಯಾದ ಜ್ಞಾನ, ಸರಿಯಾದ ನಡವಳಿಕೆ ಮತ್ತು ಸರಿಯಾದ ಅಭ್ಯಾಸವು ವಿಮೋಚನೆಯ ನಾಲ್ಕು ಮುಖಗಳು ಎಂಬ ಸಂದೇಶವನ್ನು ಉತ್ತಮ ಜೀವನ ರೂಪಿಸಿಕೊಳ್ಳಲು ಅತ್ಯಗತ್ಯವಾಗಿದೆ ಎಂದರು. ಸೇವಾ ಕಾರ್ಯದಲ್ಲಿ ಸಿದ್ಧಾರ್ಥ ಜೈನ್, ಮಹಾವೀರ್ ಜೈನ್, ಮದನ್ ಲಾಲ್ ಜೈನ್, ಸಂದೀಪ್ ಜೈನ್, ಅಮಿತ್ ಜೈನ್, ದೀಪಕ್ ಜೈನ್, ಅಭಯ್ ಜೈನ್, ವಿಕ್ರಮ್ ಜೈನ್, ವಿಮಲ್ ಜೈನ್, ಮನೀಶ್ ಜೈನ್, ಅಶಿಲ್ ಜೈನ್ ಇತರರು ಇದ್ದರು.